ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಅತಿ ಸರಳವಾದಂತಹ ಉಪಾಯ, ಆರ್ಥಿಕ ಸಮಸ್ಯೆಗಳಿಗೆ, ಹಣಕಾಸಿನ ವಿಚಾರಗಳಲ್ಲಿ, ಮನೆಯಲ್ಲಿ ಎಷ್ಟೇ ಹಣ ಬಂದರೂ ಸಹ ಖರ್ಚಿನ ಮಾರ್ಗಗಳು ಅಧಿಕವಾಗಿರುತ್ತವೆ. ಮನದಲ್ಲಿ ನಾವು ಬಯಸಿದಂತಹ ಕಾರ್ಯಗಳು ಸಕಾಲಕ್ಕೆ ಪೂರ್ಣವಾಗುತ್ತಿರುವುದಿಲ್ಲ. ಎಷ್ಟೇ ದುಡಿದರೂ ಸಹ ಹಣ ಅನಗತ್ಯವಾಗಿ ಖರ್ಚಾಗಿರುತ್ತೆ. ಇಂದಿನ ಈ ಸರಳ ಉಪಾಯದಿಂದ ಧನಾಕರ್ಷಣೆಯಾಗಿ ಮನೆಯಲ್ಲಿ ಧನಧಾನ್ಯಗಳು ಸದಾಕಾಲ ತುಂಬಿರಲು ಅತಿ ಸರಳವಾದಂತಹ ಒಂದು ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಪ್ರಕೃತಿ ಮಾತೆ ಹಾಗೆ ನಾವು ಈ ಉಪಾಯದಲ್ಲಿ ಬಳಸುವಂತಹ ಕೆಲವು ಪದಾರ್ಥಗಳ ಶಕ್ತಿಯಿಂದ ಧನಾಕರ್ಷಣೆಯಾಗುವಂತಹ ಹಾಗೆ ಮನೆಯಲ್ಲಿ ಧನಧಾನ್ಯಗಳು ನೆಲೆಸುವಂತಹ, ಮನೆಯಲ್ಲಿ ಶಾಂತಿ ನೆಲೆಸಲು ಈ ಉಪಾಯ ಅದ್ಭುತವಾದಂತಹ ಫಲಿತಾಂಶವನ್ನು ಕೊಡ್ತದೆ. ಮೊದಲಿಗೆ ನಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗತಕ್ಕಂತಹ ವಸ್ತು ಏಲಕ್ಕಿಗಳು. ಕೇವಲ 3 ಏಲಕ್ಕಿಗಳನ್ನು ತೆಗೆದುಕೊಳ್ಬೇಕು. ಹಾಗೆ ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ. ಈ ಎರಡೂ ವಸ್ತುಗಳನ್ನು ಚಿಕ್ಕದಾದಂತಹ ಒಂದು ಬಿಳಿಯ ವಸ್ತ್ರದಿಂದ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. 3 ಏಲಕ್ಕಿಗಳು ಹಾಗೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಸೇರಿಸಿ ಒಂದು ಗಂಟನ್ನಾಗಿ ಮಾಡಿಕೊಂಡು ಈ ಒಂದು ಗಂಟನ್ನು ಸಂಜೆ 6:30 ನಂತರ ನಿಮ್ಮ ಒಂದು ದೇವರ ಕೋಣೆಯಲ್ಲಿಟ್ಟು ನಿಮಗಿರ್ತಕ್ಕಂತಹ ಸಮಸ್ಯೆಗಳೆಲ್ಲವೂ ಆ ದೇವಿಯಲ್ಲಿ ನಿಮ್ಮ ಒಂದು ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಆ ದೇವಿಯ ಬಳಿ ಹೇಳಿಕೊಳ್ಳಬೇಕಾಗಿರ್ತದೆ. ನನಗಿಂತಹ ಸಮಸ್ಯೆ ಇದೆ, ಧನಲಾಭಕ್ಕಾಗಿ ಅಥವಾ ಧನಾಕರ್ಷಣೆಗಾಗಿ, ಮನೆಯಲ್ಲಿ ಸದಾಕಾಲ ಹಣ ನಿಲ್ಲಲು, ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳಲು, ಅನಗತ್ಯ ಖರ್ಚುಗಳಿಗೆ ಅವಕಾಶವಿಲ್ಲದ ಹಾಗೆ ಮಾಡಲು ನಿಮ್ಮ ಒಂದು ಸಮಸ್ಯೆಯನ್ನು ಆ ಒಂದು ತಾಯಿಯ ಬಳಿ ಹೇಳಿಕೊಂಡು ನಂತರ ವಸ್ತ್ರಕ್ಕೆ ನಾವು ಕಟ್ಟಿರ್ತಕ್ಕಂತಹ ಈ ಒಂದು ವಸ್ತ್ರದ ಗಂಟಿಗೆ ಧೂಪ ದೀಪಗಳಿಂದ ಪೂಜಿಸಿ ಈ ಒಂದು ಗಂಟನ್ನು ನಿಮ್ಮ ಮನೆಯಲ್ಲಿ ಅಡುಗೆ ಕೋಣೆಯಲ್ಲಿರ್ತಕ್ಕಂತಹ ಒಂದು ಉಪ್ಪಿನ ಡಬ್ಬಿ, ಕಲ್ಲುಪ್ಪು ಆಗಿರಬೇಕು, ಉಪ್ಪನ್ನು ಶೇಖರಣೆ ಮಾಡಿರ್ತಕ್ಕಂತಹ ಒಂದು ಡಬ್ಬಿ ಅಥವಾ ಉಪ್ಪನ್ನು ಶೇಖರಣೆ ಮಾಡಿರ್ತಕ್ಕಂತಹ ಒಂದು ಪಾತ್ರೆಯಲ್ಲಿ ಈ ಒಂದು ಗಂಟನ್ನು ಇರಿಸಬೇಕಾಗಿರ್ತದೆ. ಈ ಒಂದು ತಂತ್ರವನ್ನು ಮಂಗಳವಾರದಂದು ಸಂಜೆ 6ರ ನಂತರ 9ರ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಮಾಡಬೇಕಾಗಿರ್ತದೆ. ಅತೀ ಸರಳವಾಗಿರ್ತಕ್ಕಂಥದ್ದು. ನಾವು ಮಾಡಿರ್ತಕ್ಕಂತಹ ಈ ತಂತ್ರ ಪ್ರತಿ 2 ವಾರಗಳಿಗೊಮ್ಮೆ ಮಂಗಳವಾರದಿಂದ ಮತ್ತೆ 15 ದಿನಗಳಿಗೆ ಬರ್ತಕ್ಕಂತಹ ಮಂಗಳವಾರದಂದು ಈ ಒಂದು ಗಂಟನ್ನು, ಉಪ್ಪಿನಲ್ಲಿಟ್ಟಿರ್ತಕ್ಕಂತಹ ಗಂಟನ್ನು ಹೊರತೆಗೆದು ಮತ್ತೆ ಅಂದು ಹೊಸದಾದ ವಸ್ತ್ರವನ್ನು ತೆಗೆದುಕೊಂಡು ಮತ್ತೆ ಯಥಾಸ್ಥಿತಿ ಇದನ್ನು ಪ್ರಾರಂಭ ಮಾಡಬೇಕು. ಎಷ್ಟು ವಾರ ಅಥವಾ ಎಷ್ಟು ಬಾರಿ ಇದನ್ನು ಪ್ರಯತ್ನ ಮಾಡಬೇಕು? 15 ದಿನಗಳಿಗೊಮ್ಮೆ ಮಂಗಳವಾರದಂದು 9 ಬಾರಿ ಈ ಒಂದು ಉಪಾಯವನ್ನು ಮಾಡೋದ್ರಿಂದ ಲಕ್ಷ್ಮೀ ಒಲಿಯುತ್ತಾಳೆ. ಹಾಗೆ ಮನೆಯಿಂದ ಹೊರಹೋಗುವಂತಹ ಹಣಕ್ಕೆ ಕಡಿವಾಣ ಬೀಳುತ್ತದೆ. ಹಾಗಾದರೆ ನಮ್ಮ ಒಂದು ಖರ್ಚಿನ ಬಾಗಿಲುಗಳು ಅವು ತಾನಾಗೇ ಮುಚ್ಚಿಕೊಳ್ಳುತ್ತವೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಶಾಶ್ವತವಾಗಿ ಉಳಿಯಲು ಈ ತಂತ್ರ ಅದ್ಭುತವಾದಂತಹ ಒಂದು ಫಲವನ್ನು ಕೊಡ್ತದೆ. ಈ ತಂತ್ರವನ್ನು ಸ್ತ್ರೀಯರೂ ಪ್ರಯತ್ನಿಸಬಹುದು, ಪುರುಷರೂ ಪ್ರಯತ್ನಿಸಬಹುದು. ಸ್ತ್ರೀಯರಾದರೆ ಈ ಒಂದು ಉಪಾಯವನ್ನು ಅವರ ತಿಂಗಳ ಸಮಸ್ಯೆಗಳಲ್ಲಿ ಈ ಒಂದು ಉಪಾಯವನ್ನು ಮಾಡುವಂತಿರುವುದಿಲ್ಲ. ಮಂಗಳವಾರದಂದು ಸಂಜೆ 6ರಿಂದ 9 ಗಂಟೆಯ ಒಳಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಧನಾಕರ್ಷಣೆಗಾಗಿ ಅಥವಾ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಅನೇಕ ರೀತಿಯ ತಂತ್ರಗಳು ಮತ್ತು ಅವುಗಳ ಉಪಾಯಗಳು, ಅವುಗಳಿಂದ ಆಗುವಂತಹ ಪ್ರಯೋಜನಗಳು ಈಗಾಗಲೇ ನಾನು ಸಾಕಷ್ಟು ತಂತ್ರವಿಧಾನಗಳನ್ನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅವುಗಳನ್ನು ನೋಡಿ, ಅವುಗಳಲ್ಲಿ ನಿಮಗೆ ಮಾಡಲು ಅವಕಾಶ ಇರತಕ್ಕಂತಹ, ನಿಮಗೆ ಪ್ರಯತ್ನ ಮಾಡಲು ಅವಕಾಶ ಇರತಕ್ಕಂತಹ ತಂತ್ರಗಳನ್ನು ಆಯ್ಕೆ ಮಾಡಿಕೊಂಡು ಒಮ್ಮೆ ಪ್ರಯತ್ನ ಮಾಡಿ. ತಾಯಿ ಭವಾನಿ ದೇವಿ ಸದಾ ನಿಮ್ಮೊಂದಿಗಿದ್ದು ನಿಮ್ಮೆಲ್ಲ ಬಯಕೆಗಳನ್ನು ಶೀಘ್ರವಾಗಿ ಪ್ರಸಾದಿಸಲಿ ಎಂದು ನಾನೂ ಸಹ ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.